ದುಡ್ಡಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಲ್ಲ. ಧನಿಷ್ಠ ನಕ್ಷತ್ರದವರು ದುಡ್ಡಿಗೆ ದುಡ್ಡಿನ ಹಿಂದೆ ಬಿದ್ದಿರತಕ್ಕಂಥವ್ರಲ್ಲ, ದುಡ್ಡಿಗೆ ಬಹಳ ಬೆಲೆ ಕೊಟ್ಟವರಲ್ಲ, ವ್ಯಕ್ತಿತ್ವಕ್ಕೆ, ಮನುಷ್ಯರಿಗೆ ಬೆಲೆ ಕೊಡ್ತಕ್ಕಂತಹ ವ್ಯಕ್ತಿತ್ವ ಇವ್ರದು. ಇನ್ನು ಕೆಲವೊಬ್ರು ಸಂಗೀತ ಮತ್ತು ಸಾಹಿತ್ಯದ ಪ್ರಿಯರಾಗಿರ್ತಾರೆ. ಅವರು ಸಾಹಿತ್ಯ ಬರಿತಿರ್ಬೋದು, ಇಲ್ಲ ಬೇರೆ ಬೇರೆ ಸಂಗೀತ ಕೇಳಲಿಕ್ಕೆ ಬಹಳ ಆಸಕ್ತಿ ಇರುತ್ತೆ, ಸಂಗೀತದ ಆಸಕ್ತಿ ಜಾಸ್ತಿ ಇರುತ್ತೆ ಇವರಿಗೆ. ಇನ್ನು ಸದಾ ಈ ಶ್ರಮದಿಂದ ಕೆಲಸ ಮಾಡುವುದು ಮತ್ತು ಹೊಸ ಸಂಶೋಧನೆಗಳನ್ನು ಮಾಡ್ತಕ್ಕಂಥದ್ದು ಇವರಿಗೆ ಒಂಥರ ಕಲೆ. ಯಾವುದೇ ಒಂದು ಕೆಲಸ ಕೊಟ್ಟರು ಕೂಡ ಅದನ್ನು ಚಾಚು ತಪ್ಪದೆ ಬಹಳ ಕ್ಲೀನಾಗಿ ಆ ಕೆಲಸ ಮಾಡ್ತಾರೆ ಮತ್ತು ಆ ಕೆಲಸದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಅದು ಬೇರೆ ಬೇರೆ ರೂಪಕ್ಕೆ ಕನ್ವರ್ಟ್ ಮಾಡುವಂಥ ಚಾಕಚಕ್ಯತೆ ಇವರಲ್ಲಿ ಇರುತ್ತೆ. ಇನ್ನು ಕೆಲವರು ಏನಾಗುತ್ತೆ, ಸ್ವಲ್ಪ ಆ, ಕೆಲವೊಂದು ಜನ ಸ್ವಲ್ಪ ಚಂಚಲ ಸ್ವಭಾವ ಇರುತ್ತೆ ಕೆಲಸದ ವಿಚಾರದಲ್ಲಿ. ಅಂದ್ರೆ ಆ, ಬೇಗ ಬೇಗ ಬೇರೆ ಬೇರೆ ಕೆಲಸ ಬದಲಾಯಿಸುವಂಥದ್ದು ಇರ್ಬೋದು ಕೆಲವೊಂದು ಜನರಿಗೆ. ಇನ್ನು ತಮ್ಮ ದುಡಿಮೆಯಿಂದಲೇ ಶ್ರೀಮಂತರಾಗಬೇಕೆನ್ನುವಂತಹ ಬಯಕೆ ಇರುತ್ತೆ ಇವರಿಗೆ. ಎಂಥ ವ್ಯಕ್ತಿತ್ವ ಇದು! ಯಾಕಂತಂದ್ರೆ ಬೇರೆಯವರ ಒಂದು ತಲೆ ಒಡಿಬೇಕು ಅಥವಾ ಮೋಸ ಮಾಡಬೇಕು, ಬೇರೆಯವರಿಂದ ತಂದಿರುವಂತಹ ಹಣದಿಂದ ನಾನು ಮುಂದೆ ಬರ್ಬೇಕನ್ನುವಂಥ ಯೋಚನೆ ಇವ್ರಿಗೆ ಇರೋದೇ ಇಲ್ಲ. ದುಡಿಬೇಕು, ದುಡಿತಾ ಇರಬೇಕು, ದುಡಿಮೆಯಿಂದ ನಾನು ಏನನ್ನಾದ್ರೂ ಸಾಧನೆ ಮಾಡಬೇಕು ಅಥವಾ ಏನೇ ತೆಗೆದುಕೊಳ್ಬೇಕಾದ್ರೂ ಕೂಡ ನಾನು ದುಡಿತದಿಂದನೇ ತೆಗೆಯಬೇಕು, ತೆಗೆದುಕೊಳ್ಬೇಕು ಅನ್ನುವಂತಹ ಮನಸ್ಥಿತಿ ಇರ್ತದಲ್ಲ, ಅದು ಬಹಳಷ್ಟು ಜನರಿಗೆ ಬಹಳ ಕಡಿಮೆ. ನಿಜವಾಗ್ಲೂ ಧನಿಷ್ಠ ನಕ್ಷತ್ರದವರಿಗೆ ಇದು ಒಂದು ಗಾಡ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಇನ್ನು ಈ ಪ್ರೀತಿ ಅಥವಾ ಸ್ನೇಹದ ವಿಷಯದಲ್ಲಿ ಇವರು ವಿಶ್ವಾಸಕ್ಕೆ ಅರ್ಹರಾಗಿರ್ತಾರೆ. ಅಂದ್ರೆ ಯಾರಿಗೋ ನಂಬಿಸಿ ಮೋಸ ಮಾಡೋದಾಗ್ಲಿ, ಪ್ರೀತಿ ಮಾಡಿ ಕೈ ಬಿಡೋದಾಗ್ಲಿ, ಅಥವಾ ನಾನು ನಿನಗೆ ಆ, ಏನೋ ಒಂದು ದುಡ್ಡು ಕೊಡೋದಿದೆಯಪ್ಪ ಕೊಟ್ಬಿಡ್ತೀನಿ ಅಂತಂದ್ರೆ ಕೊಟ್ಬಿಡ್ತಾರೆ ಇವರು. ಮಾತು ಕೊಟ್ರು ಅಂತಂದ್ರೆ ಆ ಮಾತಿಗೆ ತಪ್ಪುವಂತ ವ್ಯಕ್ತಿಗಳಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ. ಇನ್ನು ಇವರು ಏನಾಗಿರ್ತದೆ, ಈ ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂಥ ಮುಖಂಡರಾಗಿರ್ತಾರೆ ಮತ್ತು.